ಈ ದಿವಸ ನಾವು ರಾಜ್ಯ ಮಟ್ಟದ SLC ಪೂರ್ವ ಸಿದ್ಧತಾ ಪರೀಕ್ಷೆಯ 2024 ಫೆಬ್ರವರಿಯಲ್ಲಿ ನಡೆದಿರ್ತಕ್ಕಂಥ ಪೇಪರನ್ನು ನೋಡ್ಕೊಳ್ತಾ ಬಂದಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವಾಗಿರ್ತಕ್ಕಂಥದ್ದನ್ನು ನಾನು ತಗೊಂಡಿದ್ದೀನಿ. 37ನೇ ಕ್ವಶನ್ನು, ಸಮುದ್ರ ತೀರದ ಮೇಲೆ ನೇರವಾಗಿ ನಿಂತ ಒಂದು ದೀಪಸ್ತಂಭದ, ಅಂದರೆ ಕೆಳಗಡೆ ಚಿತ್ರ ಕೊಟ್ಟಿದ್ದಾನಲ್ಲಿ, ಇಲ್ಲೇನು ಕೆಳಗಡೆ ಚಿತ್ರ ಕೊಟ್ಟಿದ್ದಾನೋ ಅದನ್ನು ನಾವು ನೋಡ್ಕೊಳ್ತಾ ಲೆಕ್ಕವನ್ನು ತಗೊಳ್ಳೋಣ. ದೀಪಸ್ತಂಭದ ಎತ್ತರವು 10√3 ಮೀಟರ್ ಆಗಿದೆ. ದೀಪಸ್ತಂಭದ ಬುಡದಿಂದ 30 ಮೀಟರ್ ದೂರದಲ್ಲಿ ಒಂದು ಗೋಪುರ ಸಿಇ ಹಾಗೂ 10 ಮೀಟರ್ ದೂರದಲ್ಲಿ ಹಡಗೊಂದು ನಿಂತಿದೆ. ದೀಪಸ್ತಂಭದ ತುದಿಯಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾದ ಉನ್ನತ ಕೋನವು 30 ಡಿಗ್ರಿ ಆದರೆ ಗೋಪುರದ ಎತ್ತರವನ್ನು ಹಾಗೂ ದೀಪಸ್ತಂಭದ ತುದಿಯಿಂದ ಗೋಪುರದ ತುದಿಗಿರ್ತಕ್ಕಂಥ ದೂರ ಅದನ್ನು ಕಂಡುಹಿಡಿಬೇಕು. ದೀಪಸ್ತಂಭದ ತುದಿಯಿಂದ ಹಡಗಿಗೆ ಉಂಟಾಗಿರುವ ಅವನತ ಕೋನವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇದರಲ್ಲಿ ನಾವು ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಏನೇನು ಕೊಟ್ಟಿದ್ದಾನೆ ಅಂತಂದೇಳಿ ತಗೊಳ್ಳೋಣ. ದೀಪಸ್ತಂಭ AB ಕೊಟ್ಟಿದ್ದಾನೆ, ಅದರ ಅಳತೆ ಇರ್ತಕ್ಕಂಥದ್ದು 10√3 ಮೀಟರ್ ಇದೆ. ಹಾಗೆಯೇ CE ಇದು ಗೋಪುರ, ಇದು CE is equal to ಗೋಪುರ, ಇದರ ಅಳತೆ ಕಂಡುಹಿಡ್ಕೋಬೇಕು. ನೆಕ್ಸ್ಟ್ ಬಂತು ಎ, ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು AE ಅಳತೆಯನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಅದರ ಅಳತೆಯನ್ನು ಕಂಡುಹಿಡ್ಕೋಬೇಕು. AE ಇದರ ಅಳತೆಯನ್ನು ಕಂಡುಹಿಡಿಬೇಕು. ಜೊತೆಗೆ ಇದರಲ್ಲಿ ಈ ಕೋನದ ಅಳತೆ ಎಷ್ಟು ಅಂತ ಕೇಳಿದ್ದಾನೆ. AFB ಈ ಕೋನದ ಅಳತೆಯನ್ನು. ಇಲ್ಲಿ ನಮಗೆ BC ಅಳತೆ 30 ಮೀಟರ್ ಇದೆ ಅಂದರೆ AD ಅಳತೆಯೂ ಕೂಡ 30 ಮೀಟರ್ ಆಗ್ತಕ್ಕಂಥದ್ದು, ನೇರವಾಗಿ ಇದರ ಸಮಾಂತರವಾಗಿ ಇರ್ತಕ್ಕಂಥದ್ದು. ಹಾಗೆಯೇ AB ಎತ್ತರ 10√3 ಮೀಟರ್ ಇದೆ ಅಂದರೆ CD ಕೂಡ 10√3 ಮೀಟರ್ ಇರ್ತಕ್ಕಂಥದ್ದು. DE ಬೆಲೆಯನ್ನು ಕಂಡುಹಿಡ್ಕೋಬೇಕಾಗತ್ತೆ. ಈಗ ನಮಗೆ ಕೊಟ್ಟಿರೋದನ್ನು ನಾವು ಬರ್ಕೊಳ್ಳೋದಾದರೆ AB is equal to CD, ಇದು 30 ಮೀಟ್ರ್ ಇದೆ. ಹಾಗೆಯೇ ABCD 10 metre.
AB ಈ ಅಳತೆ ಮತ್ತು ಈ ಅಳತೆ 10 √3 ಮೀಟರ್. ಹಾಗೆಯೇ AD ಮತ್ತು BC, AD is equal to BC 30 metre. ಈಗ ತ್ರಿಭುಜ ADE ಇದು 90 ಡಿಗ್ರಿ ನೇರವಾಗಿ ನಿಂತಿರೋದ್ರಿಂದ ತ್ರಿಭುಜ ADEಯಲ್ಲಿ angle D is equal to 90 degree. ಇಲ್ಲಿ ನಮಗೆ ಈ ಅಳತೆ ಇದೆ, ಈ ಅಳತೆ ನಮಗೆ ಗೊತ್ತಿಲ್ಲ. ಈ ಅಳತೆಗೆ ಏನು ಮಾಡೋಣ, ಇದು 30 ಡಿಗ್ರಿ ಅಂದರೆ ಅಭಿಮುಖ ಬಾಹು, ಹಾಗೆಯೇ ಇದು ಏನಾಗುತ್ತೆ ಪಾರ್ಶ್ವ ಬಾಹು. ಅಲ್ಲಿ ನಾವು ಟ್ಯಾನ್ ಟೀಟಾವನ್ನು ತಗೊಳ್ಳೋಕ್ಕೆ ಬರುತ್ತೆ. Tan theta is equal to DE ಅಥವಾ ED by AB. Tan 30 degree is equal to ED, AB ಅಳತೆ 30 ಮೀಟರ್. ಅಲ್ಲಿಗೆ tan 30 1 by √3 is equal to ED by 30. ಅಲ್ಲಿಗೆ ಓರೆ ಗುಣಾಕಾರ ಮಾಡಿಕೊಂಡ್ರೆ ED is equal to 30 by √3 ಆಯಿತು. ಆದರೆ √3 ನಮಗೆ ಅಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ ಅಕರಣೀಕಾರಕ ಮಾಡಿಕೊಳ್ಳೋಣ. √3 into √3 30 √3, √3 into √3 √3 whole square implies AD is equal to 30 √3 by 3. Square root square root cancel, ಮೂರ ಒಂದ್ಲೆ ಮೂರ ಹತ್ತಲೆ. ಅಲ್ಲಿಗೆ AD is equal to 10 √3 metre ಆಯಿತು. ಈಗ CE ಉದ್ದ ಇದನ್ನು ತಗೊಳ್ಳೋದಾದರೆ CE is equal to CD plus ED. CD ಅಳತೆ ಮೊದಲೇ ಗೊತ್ತಿದೆ 10 √3, ED ಅಳತೆ ಈಗ ತಾನೇ ತಗೊಂಡಿದ್ದೀವಿ 10 √3, ಎರಡು ಸೇರಿಸಿದರೆ 20 √3 ಮೀಟರ್. ಇದು CEಯ ಅಳತೆ ಆಯಿತು. ನೆಕ್ಸ್ಟ್ ಬಂತು ತ್ರಿಭುಜ ADE ಇದನ್ನು ತಗೊಳ್ಳೋದಾದರೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ADE ಅಳತೆಯನ್ನು ನಾವು ತಗೊಂಡ್ರೆ, ADE, AE ಅಳತೆ ಬೇಕು. ಅಂದರೆ ಇದು 90 ಡಿಗ್ರಿ, ಇದು ನಮಗಿರ್ತಕ್ಕಂಥದ್ದು. ಇಲ್ಲಿ ಅದೇ ADE ತ್ರಿಭುಜ, ಆದರೆ AE ಅಳತೆ ಬೇಕು. ಅದರಿಂದ ಈ ಅಳತೆ ಎಷ್ಟು ಅಂತ ನೋಡ್ಕೊಳ್ಳೋಣ. ಆವಾಗ ಇದು 30 ಡಿಗ್ರಿ, ಅಭಿಮುಖ ಬಾಹು, ಪಾರ್ಶ್ವಬಾಹು ಮತ್ತು ವಿಕರ್ಣ. ವಿಕರ್ಣದ ಅಳತೆ ಬೇಕಿರೋದ್ರಿಂದ ನಾವೇನು ಮಾಡ್ಕೊಳ್ಳೋಣ? ಅಭಿಮುಖ ಬಾಹು ಬೈ ವಿಕರ್ಣ ಸೈನ್ ಟೀಟಾಕ್ಕೆ ತಗೊಳ್ಳೋಣ. ಅವಾಗ ಏನು ಬರುತ್ತೆ ನೋಡೋಣ. ADE ಯಲ್ಲಿ ED by AE is equal to sine theta. ಅಲ್ಲಿಗೆ ED ಅಳತೆ 10 √3 by AE ಅಳತೆ ಗೊತ್ತಿಲ್ಲ, ಸೈನ್ 30. ಅಲ್ಲಿಗೆ 10 √3 by AE, sine 30 is 1/2. ಏನು ಬರುತ್ತೆ? ಓರೆ ಗುಣಾಕಾರ ಮಾಡಿಕೊಂಡ್ರೆ 20 √3 is equal to AE. AE is equal to 20 √3 meter. ಇದು ನಮ್ಮದು ಅಳತೆ ಸಿಕ್ಕಿರ್ತಕ್ಕಂಥದ್ದು. ಇನ್ನು ಲಾಸ್ಟ್ ಒಂದು, ದೀಪಸ್ತಂಭದ ತುದಿಯಿಂದ ಹಡಗಿಗೆ ಉಂಟಾಗಿರುವ ಅವನತ ಕೋನವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಅವನತ ಕೋನ ಅಂದರೆ ಈ ತ್ರಿಭುಜದಲ್ಲಿ ಇದು ಏನು ನಮಗೆ ತ್ರಿಭುಜ ಬರುತ್ತೋ ಈ ತ್ರಿಭುಜದ ಅಳತೆಯನ್ನು, ಈ ತ್ರಿಭುಜವನ್ನು ನಾವು ತಗೊಳ್ಳೋಣ. ಈ ತ್ರಿಭುಜದಲ್ಲಿ ಈ ಕೋನದ ಅಳತೆ ಬೇಕು, ಎಫ್ ಕೋನದ ಅಳತೆ ತ್ರಿಭುಜದ್ದು, ಅದನ್ನು ತಗೊಳ್ಳೋಣ. ಈಗ ಇದರಲ್ಲಿ AB ಅಳತೆ 10 √3, BF ಅಳತೆ 10 ಇದೆ. ಅಂದರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹುವಿನ ಅಳತೆಯನ್ನು ತಗೊಳ್ಳೋಣ. ಏನು ಬರುತ್ತೆ ನೋಡ್ಕೊಳ್ಳೋಣ. ತ್ರಿಭುಜ ABFನಲ್ಲಿ AB by BF is equal to tan theta. ಅದರಲ್ಲಿ 10 √3 by 10 is equal to tan theta. ಯಾಕೆಂದರೆ 10 √3 ಇದೆ, 10 ಇದೆ, 10 10 ಕ್ಯಾನ್ಸಲ್, √3 ಆಯಿತು, is equal to tan theta. ಅಲ್ಲಿಗೆ ಟ್ಯಾನ್ ರೂಟ್ ತ್ರೀದ ಅಳತೆ Tan 60 degree is equal to tan theta. Tan tan cancel, ಉಳಿತಕ್ಕಂಥ ಅಳತೆ theta is equal to 60 degree. ಇದು ನಮ್ಮದು ಬೇಕಾಗಿರ್ತಕ್ಕಂಥ ಅಳತೆ ಆಗಿರ್ತಕ್ಕಂಥದ್ದು. ಇದು ಇದರಲ್ಲಿ ನಾವು ಅಷ್ಟನ್ನು ಕೂಡ ಕಂಡುಹಿಡ್ದಂಗೆ ಆಯಿತು. ದೀಪಸ್ತಂಭದ ತುದಿಯಿಂದ ಗೋಪುರದ ತುದಿಯನ್ನು ನೋಡ್ತಕ್ಕಂಥ ಉಂಟಾದ ಕೋನ, ಗೋಪುರದ ಎತ್ತರ, ತುದಿಯಿಂದ ಗೋಪುರದ ತುದಿಗಿರ್ತಕ್ಕಂಥದ್ದು ಎ ಇ ಬೆಲೆ ಹಾಗೂ ಅವನತ ಕೋನವನ್ನು ಅಷ್ಟನ್ನು ಕೂಡ ಕಂಡುಹಿಡ್ಕೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ಕ್ವಶನ್ ತಗೊಳ್ಳೋದಾದರೆ, ಒಂದು ಸಿಲಿಂಡರಿನ ಪಾದದ ಮೇಲೆ ಒಂದು ಶಂಕುವನ್ನು ಜೋಡಿಸಿದೆ. ಸಿಲಿಂಡರ್ ಇದೆ, ಇದರ ಮೇಲೆ ಶಂಕುವನ್ನು ಇಟ್ಕೊಂಡಿದ್ದೀವಿ. ಮರದ ಘನಾಕೃತಿಯನ್ನು ತಯಾರಿಸಲಾಗಿದೆ. ಘನಾಕೃತಿಯ ಎತ್ತರ ಅಂದರೆ ಟೋಟಲ್ ಆಗಿರ್ತಕ್ಕಂಥ ಆಕೃತಿಯ ಎತ್ತರ 45 ಸೆಂಟಿಮೀಟರ್ ಇದೆ. ಶಂಕುವಿನ ನೇರ ಎತ್ತರ 15 ಸೆಂಟಿಮೀಟರ್. ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಶಂಕುವಿನ ಅಳತೆ 15 ಸೆಂಟಿಮೀಟರ್ ಇದೆ. ಈಗ ಸಿಲಿಂಡರಿನ ಪಾದದ ವ್ಯಾಸ ಇದು 16 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಎರಡು ಆಕೃತಿಗಳಿದ್ದಾವೆ. ಒಂದು ಸಿಲಿಂಡರ್, ಇನ್ನೊಂದು ಶಂಕು. ಈ ಎರಡು ಆಕೃತಿ ತಗೊಂಡ್ರೆ ಸಿಲಿಂಡರ್ನಲ್ಲಿ ಬರ್ತಕ್ಕಂಥ ಆಕೃತಿಯಲ್ಲಿ 2 ಪೈ ಆರ್ ಎಚ್, ಹಾಗೆಯೇ ಇದು ಪೈ ಆರ್ ಎಲ್ ಇದೆ. ಇಲ್ಲಿ ನಮಗೆ ಆರ್ ಬೆಲೆ ಕೊಟ್ಟಿದ್ದಾನೆ, ಯಾವುದು ವ್ಯಾಸ ಇರ್ತಕ್ಕಂಥದ್ದು 16 ಸೆಂಟಿಮೀಟರ್ ಇದೆ. ಇದನ್ನೇ ನಾವು R is equal to D by 2 ಅಂತ ಇಟ್ಕೊಂಡ್ರೆ 16/2 8 ಸೆಂಟಿಮೀಟರ್ ಆಗುತ್ತೆ. ಅಲ್ಲಿಗೆ ಆರ್ ಬೆಲೆ 8 ಸೆಂಟಿಮೀಟರ್ ಆಯಿತು. ಆಮೇಲೆ ಎಚ್ ಬೆಲೆ ಕೊಟ್ಟಿರ್ತಕ್ಕಂಥದ್ದು 15 ಸೆಂಟಿಮೀಟ್ರ್ ಇದೆ. ಆದರೆ ನಮಗೆ ಬೇಕಾಗಿರ್ತಕ್ಕಂಥ ಎಲ್ ಬೆಲೆ, ಓರೆ ಎತ್ತರ ಏನಿದೆಯೋ ಅದರ ಅಳತೆಯನ್ನು ನಾವು ಕಂಡುಹಿಡ್ಕೋಬೇಕು. ಅದರಿಂದ ನಾವು ಇನ್ನೊಂದು ಸೂತ್ರವನ್ನು ತಗೊಳ್ಳೋಣ. L square is equal to H square plus R square. 15 square plus 8 square. ಅಲ್ಲಿಗೆ 15 ಇಂಟು 15 ಅಂದರೆ 225, ಎಂಟೆಂಟ್ಲೆ 64, ಐದು ನಾಲ್ಕು ಒಂಬತ್ತು, ಆರು ಎರಡು ಎಂಟು, ಎರಡು, 289ಆಯಿತು. L is equal to square root of 289 ಅಂದರೆ ಎಲ್ is equal to 17 centimetre ಆಯಿತು. ಇದು ನಮ್ಮದು ಪೈ ಆರಲ್ಲಿ ಬರ್ತಕ್ಕಂಥದ್ದು. ಇದು 2 ಪೈ ಆರ್ ಎಚ್ ತೊಗೊಂಡ್ರೆ ಇದರಲ್ಲಿ 2 into 22/7, R ಬೆಲೆ 8, ಹೆಚ್ ಬೆಲೆ ತಗೊಂಡ್ರೆ ಹೆಚ್ ಬೆಲೆ ಏನಾಗಿದೆ?
ಇದರಲ್ಲಿ ಟೋಟಲ್ ಆಗಿರ್ತಕ್ಕಂಥದ್ದು 45 ಇದೆ. ಶಂಕುವಿನದು 15 ಸೆಂಟಿಮೀಟ್ರ್ ಇದೆ. ಅದನ್ನು ಕಳ್ಕೊಳ್ಳೋಣ. ಅಲ್ಲಿಗೆ ಸಿಲಿಂಡರಿನ ಎತ್ತರ ಎಚ್ is equal to 45 minus 15, 0, ನಾಲ್ಕರ ಒಂದು ಕಳೆದ್ರೆ 3. ಇದು ಸಿಲಿಂಡರಿನ ಎತ್ತರ ಆಗುತ್ತೆ 30 ಸೆಂಟಿಮೀಟರ್. ಅದನ್ನು ಇಲ್ಲಿ ಬಳಸ್ಕೊಳ್ಳೋಣ. ಇದು ನಮ್ದು ಅಳತೆ. ಈಗ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ ಕೆಳಗಡೆ ಇರತಕ್ಕಂಥ ವೃತ್ತ ಭಾಗನೂ ಕೂಡ ಸೇರಿಕೊಳ್ಳುತ್ತೆ. ಹಾಗಾಗಿ ಅದರ ವಿಸ್ತೀರ್ಣವನ್ನು ನಾವು ತಗೊಳ್ಳೋಣ. ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to cylinder ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ವೃತ್ತದ ವಿಸ್ತೀರ್ಣ. ಯಾಕೆಂದರೆ ಪಾದ ಇರತಕ್ಕಂಥದ್ದು ವೃತ್ತ ಇದೆ, ಅದರಿಂದ ಇದನ್ನು ಸೇರಿಸ್ಕೊಂಡ್ರೆ ನಮಗೆ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗುತ್ತೆ. ಅಲ್ಲಿಗೆ 2 pi r h pi r l plus pi r square is equal to 2 into 22 by 7 8 h ಅಂದರೆ ಸಿಲಿಂಡರ್ ಇದ್ದು 30, 22 ಬೈ 7 8, ಎಲ್ ಬೆಲೆ 17 plus 22 by 7 8 into 8 r square ಇದರದ್ದು ವೃತ್ತದ್ದು. ಈಗ ಇದರಲ್ಲಿ ನಮಗೆ 22 by 7, 22 by 7, 22 by 7, 8 8 8 ಇದನ್ನು ನಾವು ಹೊರ ತೆಗಿಬೋದು. ಅಲ್ಲಿಗೆ ನಮಗೆ 22 ಬೈ 7 8 8 ಉಳಿದಿದ್ದು 2 ಇಂಟು 30 ಪ್ಲಸ್ ಇದರಲ್ಲಿ 17, ಇದರಲ್ಲಿ 8 ಉಳಿತಕ್ಕಂಥದ್ದು is equal to 22 by 7 into 8, 32 60 plus 17 plus 8, 8 7 15, 3 1 ದಶಕ 25 is equal to 22 into 8 by 7 into 85. ಅಲ್ಲಿಗೆ ಇವೆರಡನ್ನು ತಗೊಂಡ್ರೆ 22 ಇಂಟು 8 ಹಾಗೆಯೇ ಇಂಟು 85ನ್ನು ಇವಷ್ಟನ್ನು ಗುಣಿಸ್ಕೊಂಡ್ರೆ ನಮಗೆ ಬರ್ತಕ್ಕಂಥದ್ದು. ಇಲ್ಲ ಅಂದರೆ ಈ ಥರ ಮಾಡ್ಕೋಬೋದು. 85 ಇಂಟು 8 680 ಆಗುತ್ತೆ. ಹಾಗೆಯೇ 22/7 ಅಂದರೆ 3.14. ಅಲ್ಲಿಗೆ 68 ಇಂಟು 314ನ್ನು ಗುಣಿಸ್ಕೊಂಡ್ರೆ 2135.20. ಅಲ್ಲಿಗೆ 2135 ಇಂಟು 20 ಸೆಂಟಿಮೀಟರ್ ಸ್ಕ್ವಯರ್. ಇದು ನಮಗೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಯಿತು. ಹಾಗಾದರೆ ಘನಫಲ ತಗೊಳ್ಳೋದಾದರೆ ಘನಾಕೃತಿಯ ಘನಫಲ ಸಿಲಿಂಡ್ರದು ಪೈ ಆರ್ ಸ್ಕ್ವಯರ್ ಎಚ್, ಶಂಕುವಿಂದು 1/3 pi r square h. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆ ಪೈ ಆರ್ ಸ್ಕ್ವಯರನ್ನು ಹೊರಗೆ ತೆಗೆದ್ರೆ h plus 1/3 into pi h ಆಯಿತು. ಎಚ್ ಆಯಿತು. ಪೈ ಬೆಲೆ 22/7 r square, 8 into 8 ಸಿಲಿಂಡ್ರದು 30 ಪ್ಲಸ್ 1/3 ಇಂಟು 15. ಇದು ಶಂಕುವಿಂದು ಮೂರ ಒಂದಲೇ ಮೂರ ಐದಲೇ. ಅಲ್ಲಿಗೆ 22/7, ಎಂಟೆಂಟ್ಲ 64, 30 ಇಂಟು 5 ಅಂದರೆ 35, ಏಳ ಒಂದಲೇ ಏಳು ಐದಲೇ. ಅಲ್ಲಿಗೆ 22 ಐದಲೇ 110 ಇಂಟು 64. ಇವೆರಡೂ ಗುಣಿಸಿದರೆ ಅಲ್ಲಿಗೆ ಹನ್ನೊಂದು ನಾಲ್ಕಲೆ 44, ನಾಲ್ಕು ದಶಕ ಹನ್ನೊಂದಾರಲೆ 66, ನಾಲ್ಕು ಅಂದರೆ 70, 0, 7040 ಸೆಂಟಿಮೀಟರ್ ಕ್ಯೂಬ್. ಇದು ನಮ್ಮದು ಘನಫಲ ಮತ್ತು ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ತಗೊಂಡಿರ್ತಕ್ಕಂಥದ್ದು. ಇದಿಷ್ಟನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಪ್ರಶ್ನೆಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.